ದ್ವಿಚಕ್ರ ವಾಹನ ಪ್ರೇಮಿಗಳಿಗೆ ಭರಪೂರ ಆಫರ್ಗಳ ಸುರಿಮಳೆಗೈಯುತ್ತಿದೆ ಜಿಲ್ಲೆಯ ಹೆಸರಾಂತ Yamaha two wheeler showroom Jayashree Motors Belthangady. I D F C I First Bank Limited, Axis Bank ಹಾಗೂ ಎಚ್ಡಿಎಫ್ಸಿ ಬ್ಯಾಂಕ್ನ ಸಹಯೋಗದೊಂದಿಗೆ ಬರೋಬ್ಬರಿ ಅರವತ್ತು ಕಿಲೋಮೀಟರ್ಗಿಂತಲೂ ಹೆಚ್ಚಿನ ಮೈಲೇಜ್ ನೀಡುವ ಎರಡು ಸಾವಿರದ ಇಪ್ಪತ್ಮೂರರ ಮಾಡೆಲ್ನ ಅತ್ಯಾಧುನಿಕ ಫೀಚರ್ಸ್ಗಳಿರುವ ಅತ್ಯಾಕರ್ಷಕ ಸ್ಕೂಟರ್ಗಳ ಮೇಲೆ ಭರ್ಜರಿ ಕೊಡುಗೆ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್ ಅಥವಾ ಎಂಟು ಸಾವಿರ ಡಿಸ್ಕೌಂಟ್, ಉಚಿತ ಇಂಧನ, ಉಚಿತ ಹೆಲ್ಮೆಟ್, ರೂಪಾಯಿ ಎರಡು ಸಾವಿರದವರೆಗೆ ಎಕ್ಸ್ಚೇಂಜ್ ಬೋನಸ್ ಹಾಗೂ ಹದಿನೈದು ಲಕ್ಷದವರೆಗೆ ಅಪಘಾತ ವಿಮೆಯೊಂದಿಗೆ ಇನ್ನುಳಿದ ದ್ವಿಚಕ್ರ ವಾಹನಗಳಿಗೂ ಭರ್ಜರಿ ಆಫರ್ಸ್. ನಿಮ್ಮ ಕನಸಿನ ವಾಹನಗಳನ್ನು ಕೊಳ್ಳಲು ಇಂದೇ ಸುವರ್ಣಾವಕಾಶ. ಇನ್ನೇಕೆ ತಡ, ಇಂದೇ ಭೇಟಿ ನೀಡಿ ಜಯಶ್ರೀ ಮೋಟಾರ್ಸ್ ಸಂತೆಕಟ್ಟೆ ಬೆಳ್ತಂಗಡಿ. ಹೆಚ್ಚಿನ ಮಾಹಿತಿಗೆ ಈ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಿ. ಷರತ್ತುಗಳು ಅನ್ವಯಿಸುತ್ತವೆ.